ಬಂಗಾರಪೇಟೆ ಕೃಷಿ ಮತ್ತು ಗ್ರಾಮೀಣ ಬ್ಯಾಂಕಿನ ಚುನಾವಣೆಯ ನಾಮಪತ್ರವನ್ನ ವಾಪಸ್ ಪಡೆಯತಕ್ಕಂಥ ಕ್ರಮ ಇವತ್ತು ಕೆಜಿಎಫ್ ಶಾಸಕಿಯಾಗಿರ್ತಕ್ಕಂಥ ರೂಪಕಲಾ ಶಶಿಧರ್ ಅವರು, ನಾನು, ಮುಖಂಡರಾಗಿರ್ತಕ್ಕಂಥ ಬ್ಯಾಲಳ್ಳಿ ಗೋವಿಂದ ಗೌಡರು, ಹಾಮು ಲಕ್ಷ್ಮಣರವರು, ಪಿ ಎಲ್ ಡಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ಕೆ ನಾರಾಯಣ ಸ್ವಾಮಿ ಅವರು, ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಇದುವರೆಗೂ ಕೂಡ ಹನ್ನೊಂದು ಕ್ಷೇತ್ರಗಳಲ್ಲಿ ಬೇರೆ ಪಕ್ಷದ ಅಭ್ಯರ್ಥಿಗಳಿಲ್ಲದೆ, ಎನ್ ಡಿ ಎ ಪಕ್ಷಗಳ ಅಭ್ಯರ್ಥಿಗಳಿಲ್ಲದೆ, ಎನ್ ಡಿ ಎ ಪಕ್ಷದ ಅಭ್ಯರ್ಥಿಗಳು ನಮ್ಮ ವಿರುದ್ಧ ಚುನಾವಣೆಯ ಅಭ್ಯರ್ಥಿಗಳನ್ನು ಹಾಕದೆ ಸಾಧ್ಯವಾಗದಿದ್ದರಿಂದ ಹನ್ನೊಂದು ಕ್ಷೇತ್ರಗಳಲ್ಲಿ ನಾವು ಅವಿರೋಧವಾಗಿ ಆಯ್ಕೆಯಾಗಿದ್ದೇವೆ. ಅಂದರೆ ಈ ಪಿ ಎಲ್ ಡಿ ಬ್ಯಾಂಕ್ನ ಚುಕ್ಕಾಣಿ ಕೂಡ ನಮಗೆ ಇವತ್ತು ಸಿಕ್ಕಿದೆ. ಜೊತೆಗೆ ನಾಲ್ಕು ಐದು ಕ್ಷೇತ್ರಗಳಲ್ಲಿ ಇವತ್ತು ಚುನಾವಣೆ ನಡೀತಾ ಇದೆ. ಬಾಬಾ ಆ ಸೂಲಿಕುಂಟೆ, ಬೂದಿಕೋಟೆ ಮತ್ತು ಬಂಗಾರಪೇಟೆ ಕ್ಷೇತ್ರದಲ್ಲಿ ಪಾಪ ಎನ್ ಡಿ ಎ ಪಕ್ಷದವ್ರಿಗೆ ಅಭ್ಯರ್ಥಿಗಳೇ ಇಲ್ಲ. ನಮ್ಮ ಪಕ್ಷದವರನ್ನ ಆಮಿಷ ಒಡ್ಡಿ ಬಲವಂತ ಮಾಡಿ ನಿಮ್ಗೆಲ್ಲವನ್ನ ನೋಡ್ಕೊಳ್ತೇವೆ ಅಂತೇಳಿ ನಮ್ಮ ಪಕ್ಷದ ಆದಿನಾರಾಯಣಪ್ಪ ಅವರನ್ನ ಮತ್ತೆ ತ್ಯಾರ್ನಹಳ್ಳಿ ರಾಮೇಗೌಡರನ್ನ, ಪುತ್ತೂರಿನ ಜಯಮ್ಮರವರನ್ನ ಪಾಪ ಬಲವಂತವಾಗಿ ಕರ್ಕೊಂಡು ಹೋಗಿದ್ದಾರೆ. ಇವತ್ತು ನಾನಾದ್ರೂ ಭಾವಿಸ್ತೇನೆ, ಬಂಗಾರಪೇಟೆ ತಾಲೂಕಿನಲ್ಲಿ ಎನ್ ಡಿ ಅವರಿಗೆ ಈ ದುಸ್ಥಿತಿ ಬರಬಾರ್ದಾಗಿತ್ತು. ಎನ್ ಡಿ ಎ ಪಕ್ಷ ಅಂತ ಹೇಳ್ತೀರಿ, ದಳ, ಜನತಾ ದಳ, ಭಾರತೀಯ ಜನತಾ ಪಾರ್ಟಿ, ನಾವು ಮೈತ್ರಿಯಾಗಿ ಎನ್ ಡಿ ಎ ಪಕ್ಷ ಈ ಬಾರಿ ರೈತರ ಸಮಸ್ಯೆಯನ್ನ ಹಿಡಿತೇವೆ ಅಂತೇಳಿ ಮೊನ್ನೆ ಒಬ್ಬ ಮಹನೀಯರು ಪತ್ರಿಕೆ ಹೇಳಿಕೆ ಕೊಟ್ಟಿದ್ದರು. ಇದ್ದಾರೆ. ಈ ಈ ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ಕಳೆದ ಎರಡು ಅವಧಿಯಲ್ಲಿ ಈ ಮುಚ್ಚಲ್ಪಟ್ಟಿರ್ತಕ್ಕಂಥ ಬ್ಯಾಂಕ್ ಅನ್ನ ತೆರೆದು ಎಚ್ ಕೆ ನಾರಾಯಣ ಸ್ವಾಮಿಯವರನ್ನ ಅಧ್ಯಕ್ಷರನ್ನಾಗಿ ಮಾಡಿ ಇವತ್ತು ಈ ಸಂಸ್ಥೆಯನ್ನ ಲಾಭದಾಯಕವಾಗಿ ಮಾಡಿದ್ದು ಕಾಂಗ್ರೆಸ್ ಪಕ್ಷ, ನಮ್ಮ ಪಕ್ಷದ ಅಧ್ಯಕ್ಷರುಗಳು. ಇವತ್ತು ಇನ್ನು ಕಣದಲ್ಲಿ ಇವತ್ತು ನಾವು ನಮ್ಮ ಪಕ್ಷದ ವತಿಯಿಂದ ಬಂಗಾರಪೇಟೆ ಕ್ಷೇತ್ರಕ್ಕೆ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಎಚ್ ಕೆ ನಾರಾಯಣ ಸ್ವಾಮಿ ಅವರು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ. ಬಂಗಾರಪೇಟೆ ಕ್ಷೇತ್ರಕ್ಕೆ ಎಚ್ ಕೆ ನಾರಾಯಣ ಸ್ವಾಮಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ. ಸೂಲಿಕುಂಟೆ ಕ್ಷೇತ್ರಕ್ಕೆ ರಘುನಾಥ್ ಎಸ್ ಎಚ್, ಸೂಲಿಕುಂಟೆ ಕ್ಷೇತ್ರಕ್ಕೆ ರಘುನಾಥ್ ಎಸ್ ಎಚ್, ಸೂಲಿಕುಂಟೆ ಕ್ಷೇತ್ರಕ್ಕೆ ರಘುನಾಥ್ ಎಸ್ ಎಚ್ ಇವರು ಕಾಂಗ್ರೆಸ್ ಪಕ್ಷದ ಪರವಾಗಿರ್ತಕ್ಕಂಥ, ಶಾಸಕರ ಪರವಾಗಿರ್ತಕ್ಕಂಥ ಅಭ್ಯರ್ಥಿ. ಮೂರನೇದಾಗಿ ಚಿಕ್ಕ ಅಂಕಂಡಳ್ಳಿ, ಚಿಕ್ಕ ಅಂಕಂಡಳ್ಳಿಗೆ ಕಾಮಾಂಡಳ್ಳಿಯ ನಮ್ಮ ನಾರಾಯಣಗೌಡರು ಎಸ್ ಗೌಡ, ಚಿಕ್ಕ ಅಂಕಂಡಳ್ಳಿಗೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಎಸ್ ಗೌಡ ಅಥವಾ ನಾರಾಯಣಗೌಡ, ಕಾಮಾಂಡಳ್ಳಿ ನಾರಾಯಣಗೌಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ. ಹಾಗೆ ಬೂದಿಕೋಟೆ ಕ್ಷೇತ್ರಕ್ಕೆ, ಬೂದಿಕೋಟೆ ಮಹಿಳಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಎನ್ ಪುಷ್ಪ. ಬೂದಿಕೋಟೆ ಮಹಿಳಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಎನ್ ಪುಷ್ಪ. ಮತ್ತು ಸಾಲಗಾರರಲ್ಲದ ಕ್ಷೇತ್ರ, ಯಾರು ಸಾಲ ತಗೊಂಡಿಲ್ವೋ ಅಂತ ಕ್ಷೇತ್ರಕ್ಕೆ ನಮ್ಮ ಹಿರಿಯ ನಾಯಕರಾಗಿರ್ತಕ್ಕಂಥ ಹೊಸೂರು ಎಂ ಕಿಷ್ಟಪ್ಪನವರು, ಹೊಸೂರು ಎಂ ಕಿಷ್ಟಪ್ಪನವರು, ಹೊಸೂರು ಎಂ ಕಿಷ್ಟಪ್ಪನವರು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ. ನಾನು ಇವತ್ತು ಹೇಳ್ತೇನೆ, ಐದು ಅಭ್ಯರ್ಥಿಗಳು ಬಂಗಾರಪೇಟೆ ಕ್ಷೇತ್ರದಿಂದ ಎಚ್ ಕೆ ನಾರಾಯಣ ಸ್ವಾಮಿ, ಸೂಲಿಕುಂಟೆಯಿಂದ ರಘುನಾಥ್ ಎಸ್ ಎಚ್, ನೂರಕ್ಕೆ ನೂರರಷ್ಟು ಗೆಲ್ತೇವೆ. ಎನ್ ಡಿ ಎ ಪಕ್ಷದವರು ಎಷ್ಟೇ ಹಣ ಖರ್ಚು ಮಾಡಲಿ, ಎಷ್ಟೇ ದರ್ಪ ಮಾಡಲಿ, ಎಷ್ಟೇ ದೌರ್ಮಾತುಗಳನ್ನು ಮಾತಾಡಲಿ, ಎಷ್ಟೇ ದುರಂಕಾರ ಮಾತುಗಳನ್ನು ಮಾತಾಡಲಿ, ನಾವು ಈ ಒಂದು ರೈತರಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಸಹಾಯ ಮಾಡಿದೆ, ಗ್ಯಾರಂಟಿಗಳನ್ನು ಕೊಟ್ಟಿದೆ. ಈ ಪಿ ಎಲ್ ಡಿ ಬ್ಯಾಂಕ್ ಅಲ್ಲಿ ಸಾಲ ಮಾಡಿದ್ದು, ಸುಸ್ತಿಯಾಗಿರ್ತಕ್ಕಂಥ ರೈತರ ಬಡ್ಡಿ ಮನ್ನಾ ಮಾಡಿದ್ದು ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯನವರು. ಇವತ್ತು ಪಾಪರಾಗಿದ್ದಂತಹ ಈ ಪಿ ಎಲ್ ಡಿ ಬ್ಯಾಂಕ್ ಅನ್ನ ಚೇತರಿಕೆ ಮಾಡಿದ್ದು, ಸಂಪನ್ಮೂಲ ತುಂಬಿದ್ದು, ನೂರಾರು ರೈತರಿಗೆ ಸಾಲವನ್ನು ಕೊಟ್ಟಿದ್ದು ಇದೇ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು. ಇದರೊಟ್ಟಿಗೆ ಇವತ್ತು ನಮ್ಮಲ್ಲಿ ದಿಲ್ಲಿ ಅಧ್ಯಕ್ಷವರ ಅಧಿಕಾರಾವಧಿಯಲ್ಲಿ ಯಾವುದೇ ಕಾರಣಕ್ಕೆ ಯಾವುದೇ ರೈತರಿಂದ ನೂರು ರೂಪಾಯಿ ಹಣ ಕೂಡ ತಗೊಳ್ಳದೆ ಕೆಲಸ ಮಾಡತಕ್ಕಂಥ ಕೀರ್ತಿ ಪಿ ಎಲ್ ಡಿ ಬ್ಯಾಂಕ್ ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕಿದೆ. ಆ ನಿಟ್ಟಿನಲ್ಲಿ ಈ ಮತ ಬಾಂಧವರು ಗೊತ್ತಿದೆ, ಪಿ ಎಲ್ ಡಿ ಬ್ಯಾಂಕ್ನ ಷೇರುದಾರರು ಗೊತ್ತಿದೆ. ಯಾವುದೇ ಕಾರಣಕ್ಕೆ ಇವತ್ತು ಪಿ ಎಲ್ ಡಿ ಬ್ಯಾಂಕು ಕೈವಶ ಆಗಿರುವುದರಿಂದ ನಮ್ಮ ಸರ್ಕಾರ ಪಿ ಎಲ್ ಡಿ ಬ್ಯಾಂಕಿನ ರೈತರಿಗೆ ಹೆಚ್ಚಿನ ವಿಶೇಷ ಅನುದಾನ ಕೊಟ್ಟಿರುವುದರಿಂದ ನನಗನಿಸ್ತದೆ, ಏನು ಐದು ಕ್ಷೇತ್ರಗಳಲ್ಲಿ ಬಂಗಾರಪೇಟೆ, ಸೂಲಿಕುಂಟೆ, ಚಿಕ್ಕಂಗಂಡಳ್ಳಿ, ಬೂದಿಕೋಟೆ ಮತ್ತು ಸಾಲಗಾರರ ಕ್ಷೇತ್ರದಲ್ಲಿ ಐದು ಕ್ಷೇತ್ರಗಳಲ್ಲಿ ನಾವು ಖಂಡಿತವಾಗಿ ಕೂಡ ಅಭ್ಯರ್ಥಿಗಳನ್ನು ಗೆಲ್ತೇವೆ ಅನ್ನೋ ಮಾತನ್ನ ಬಹಳ ಆತ್ಮವಿಶ್ವಾಸದಿಂದ, ಜನರ ಮೇಲಿರ್ತಕ್ಕಂಥ ವಿಶ್ವಾಸದಿಂದ, ಮತದಾನ ಪ್ರಭುಗಳು ನಾವು ಮಾಡಿರ್ತಕ್ಕಂಥ ಅಭಿವೃದ್ಧಿ, ಈ ಬ್ಯಾಂಕಿನ ಅಭಿವೃದ್ಧಿ, ಆ ದೃಷ್ಟಿಯಿಂದ ನಮಗೆ ಮತ ಕೊಡ್ತಾರೆ ಅನ್ನೋ ಭರವಸೆಯಿಂದ ಇವತ್ತು ನಾವೆಲ್ಲ ಕೂಡ ಈ ಮಾತನ್ನ ಹೇಳ್ತಾ ಇದ್ದೀವಿ. ಇನ್ನು ಕೆಲವರು ಯಾವುದೇ ಕಾರಣಕ್ಕೆ ನನ್ನ ಬೆಂಬಲ ಇಲ್ಲ, ನನ್ನ ಬೆಂಬಲ ನೇರವಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಎಸ್ ಎಚ್ ರಘುನಾಥ್ ಅವರಿಗೆ, ಅಂದ್ರೆ ನೈ ಸ್ಕೂಲ್ ರಘು ಅವರಿಗೆ. ಹಂಗಾಗಿ ನನ್ನ ಬೆಂಬಲ ಸಂಪೂರ್ಣವಾಗಿ H K Narayana Swamy, Ranganath S H, Narayanagowda, Pushpa N, M ಕೃಷ್ಣಪ್ಪನವರಿಗೆ ಕಾಂಗ್ರೆಸ್ ಪಕ್ಷದ ಸಂಪೂರ್ಣ ಬೆಂಬಲವನ್ನು ಕೊಟ್ಟು ಇವರು ನಮ್ಮ ಪಕ್ಷದ ಅಭ್ಯರ್ಥಿಗಳಾಗಿರುತ್ತಾರೆ. ಈ ಐದು ಜನ ಕೂಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿರುತ್ತಾರೆ. ಇವತ್ತು ಅದನ್ನ ನಾನು ಈ ಸಂದರ್ಭ ಹೇಳ್ತಾ, ನಾಳೆ ಇವತ್ತೆಲ್ಲ ಸಂಜೆ ಕೂತು ನಾವು ಮುಂದಿನ ಚುನಾವಣಾ ಪ್ರಕ್ರಿಯೆಗಳನ್ನ ಮಾಡ್ತೀವಿ. ಎಲ್ಲರೂ ಐದು ಜನ ಗೆಲ್ತೇವೆ ಅನ್ನೋ ಭರವಸೆಯೊಂದಿಗೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಮ್ಮನ್ನು ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ಐದು ಜನ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದು. ಐದು ಜನದಲ್ಲಿ ಒಬ್ಬ ಅಭ್ಯರ್ಥಿಯನ್ನ ಎಂ ನಾರಾಯಣ ಸ್ವಾಮಿ ಮಗ ಇರ್ತಕ್ಕಂಥ ಎನ್ ಆರ್ ಮಗ ಆಗಿರ್ತಕ್ಕಂಥ ಶಶಿಕಾಂತ್ ಅವರನ್ನ ನಾವೇ ಸಹಾಯ ಮಾಡಿ ಅವರನ್ನ ಒಮ್ಮೆ ಒಂದೇ ಕ್ಷಣದಲ್ಲಿ ನಮ್ಮ ಅಭ್ಯರ್ಥಿನ ವಿತರಣೆ ಮಾಡಿ ಅವ್ರ ಅವಕಾಶವನ್ನು ಮಾಡಿಕೊಟ್ರು. ಅದನ್ನು ಹೊರತುಪಡಿಸಿ ನಾಲ್ಕು ಅಭ್ಯರ್ಥಿಗಳು ನಾವೇ ಗೆದ್ದಿದ್ದೇವೆ. ಆದರೆ ಈ ಬಾರಿ ಇವತ್ತೇನಿದೆ, ಯಥಾಪ್ರತಿ ಹೋದ ಬಾರಿಯಂತೆ ಈ ಬಾರಿ ಕೂಡ ಹನ್ನೊಂದು ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇವತ್ತು ಇನ್ನು ಐದು ಅಭ್ಯರ್ಥಿಗಳು ಕೂಡ ನೂರಕ್ಕೆ ನೂರು ಆಯ್ಕೆ ಆಗ್ತಾರೆ. ಆಯ್ಕೆ ಆಗಿರ್ತಕ್ಕಂಥ ಚೌಡಪ್ಪ, ಮಾಗುಂದಿಯಿಂದ ಮಹಾದೇವಪ್ಪ ಟಿ, ರಾಮಸಮುದ್ರದಿಂದ ಆನಂದ, ತೊಪ್ಪನಹಳ್ಳಿಯಿಂದ ಶಂಕರ್, ಹುಲಿಬೆಲೆಯಿಂದ ವೀಣಾ ವೆಂಕಟೇಶ್ ಮತ್ತು ಕೊಡ್ರಿ ಮತ್ತು ಬೇತ್ಮಂಗಳದಿಂದ ಕೆ ಸೀನಪ್ಪ, ಸುಂಡ್ರಪಾಳ್ಯದಿಂದ ಕರುಣಕುಮಾರ್, ಕಮ್ಮಸಂದ್ರದಿಂದ ಅಮರನಾರಾಯಣ, ಕ್ಯಾಸಂಬಳ್ಳಿಯಿಂದ ಭಾಸ್ಕರ್ ರೆಡ್ಡಿ, ಎನ್ ಜಿ ಉಲ್ಕೂರಿನ ಅಮರಾವತಿ. ಹನ್ನೊಂದು ಜನ ಅಭ್ಯರ್ಥಿಗಳು ಅವಿರೋಧ ಆಯ್ಕೆಯಾಗಿ ಈ ಒಂದು ಪಿ ಎಲ್ ಡಿ ಬ್ಯಾಂಕನ್ನು ಕಾಂಗ್ರೆಸ್ ವಶಕ್ಕೆ ಪಡೆದುಕೊಂಡಿದ್ದೇವೆ.